ನಮಸ್ಕಾರ. ಒಂದೊಂದು ಸಾರಿ ಅನೇಕರ ಒಂದು ಹಿತನುಡಿಗಳನ್ನು ನಾವು ಕೇಳಬೇಕಾಗ್ತದೆ. ಕೇಳೋದ್ರಾಗ ನಮ್ಮ ಒಳ್ಳೆತನವೂ ಇದೆ, ನಮ್ಗೆ ಒಳ್ಳೇದನ್ನೂ ಆಗ್ತದೆ. ಅನೇಕ ಸಂದರ್ಭದಲ್ಲಿ ನಾವು ಬೇರೆಯವರ ಮಾತುಗಳನ್ನು ನಾವು ಕೇಳ್ತೀವಿ. ಅದು ನಮ್ಮ ಕಷ್ಟದ ಸಂದರ್ಭದಲ್ಲಿರ್ಬೋದು, ಖುಷಿಯ ಸಂದರ್ಭದಲ್ಲಿರ್ಬೋದು, ಏನೋ ಬಹಳಷ್ಟು ಸಂದರ್ಭದಾಗ ಬೇರೆಯವ್ರ ಮಾತು ನಮ್ಗೆ ಹೇಳ್ತಾರೆ, ನಾವು ಕೇಳ್ತೀವಿ, ಕೇಳಬೇಕಾಗ್ತದೆ. ಯಾರ ಮೇಲೆ ನಮ್ಗೆ ವಿಶ್ವಾಸ ಇದೆಯೋ, ಯಾರ ಮೇಲೆ ನಮಗೆ ನಂಬಿಕೆ ಇದೆಯೋ ಅಂಥವ್ರ ಮಾತುಗಳನ್ನು ನಾವು ಕೇಳ್ತೀವಿ. ಕೆಲವೊಂದು ಸಾರಿ ಹೆಂಗಾಗ್ತದಂದ್ರೆ, ಮನೆಯೊಳಗಡೆ ಅಥವಾ ಎಲ್ಲೋ ಏನೋ ಸ್ವಲ್ಪ ತೊಂದರೆ ಆದಾಗ ಹಿರಿಯರು ನಮಗೆ ತಿಳಿಸಿ ಹೇಳೋದು ಒಂದೇ ಮಾತು, ಹೊಂದ್ಕೊಂಡು ಹೋಗ್ಬೇಕು ತಮ್ಮ ಅಂತ. ಕಲ್ಲಪ್ಪಣ್ಣ ಈ ಬಗ್ಗೆ ಅಂತೂ ಭಾಳ ಹೇಳ್ತಿರ್ತಾನೆ. ಕಲ್ಲಪ್ಪಣ್ಣನ ಜೊತೆ ನಾನು ಅನೇಕ ಮಾತುಗಳು ಆಡುವಂಥ ಸಂದರ್ಭದಲ್ಲಿ ಭಾಳ ಅಂದ್ರೆ ಭಾಳ ಸರಿ ಹೇಳ್ತಾನೆ, ಹೊಂದ್ಕೊಂಡು ಹೋಗ್ಬೇಕು ಮೊದಲ. ಹಿಂಗೆ ಹೊಂದ್ಕೊಂಡೇ ಹೋದರೆ ಸುಖವಾಗಿರ್ತೀವಿ, ಇಲ್ಲ ಇಲ್ಲ ಅನ್ನೋ ಮಾತು. ಹೊಂದಾಣಿಕೆ ಅನ್ನೋದು ಕುಟುಂಬದಲ್ಲಿ ಬರಬೇಕು, ಪತಿ ಪತ್ನಿಯರ ಮಧ್ಯದಲ್ಲಿ ಬರಬೇಕು, ಮಿತ್ರರ ಮಧ್ಯದಲ್ಲಿ ಬರಬೇಕು, ಸಹೋದ್ಯೋಗಿ ಮಧ್ಯದಲ್ಲಿ ಬರಬೇಕು. ಈ ರೀತಿ ಎಲ್ಲ ಸಂಬಂಧಗಳ ಮಧ್ಯದಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋ ಒಂದಿಷ್ಟು ವಿಷಯ ಇತ್ತು ಅಂದ್ರೆ ಅಲ್ಲೆಲ್ಲ ಸರಿ ಇರ್ತದೆ, ಎಲ್ಲವೂ ಚಂದ ಇರ್ತದೆ ಅನ್ನೋ ಮಾತು ಕಲ್ಲಪ್ಪಣ್ಣಂದು ಭಾಳ ಸರಿ ತಿಳಿಸಿರ್ತಾನೆ. ನಂಗೆ ಏನಾರ ಹಿಂಗೆ ಆಗ್ಯದೋ ಅಣ್ಣ ಅಂತ ನಾ ಹೋಗಿ ತಮ್ಮ ಹೊಂದ್ಕೊಂಡು ಹೋಗು ಅಂತ. ಮತ್ತೊಂದು ಮೊದಲು ಮಾತು ಬರೋದೇ ಅದೇ, ತಮ್ಮ ಹೊಂದ್ಕೊಂಡು ಹೋಗು, ಗುದ್ದಾಡಿದ್ರೆ ಅರ್ಥ ಇಲ್ಲ, ಹೊಂದ್ಕೊಂಡು ಹೋಗು. ಇನ್ನು ಕೆಲವು ಸಾರಿ ನನ್ನ ಆಸೆ ಆಕಾಂಕ್ಷೆಗಳ ಬಗ್ಗೆ ಹೇಳ್ದಾಗೂ ಕೂಡ ತಮ್ಮ ಹೊಂದ್ಕೊಂಡು ಹೋಗು ಅಂತ ಹೇಳ್ತಾನೆ. ಅವಾಗ ಸ್ವಲ್ಪ ಆತನ ಮಾತು ನನಗೆ ಬೇಸರ ಅನ್ನಿಸ್ತದೆ. ನನಗೆ ಒಮ್ಮೊಮ್ಮೆ ಅನ್ನಿಸ್ತದೆ, ಏನಪ್ಪ ಬದುಕಂದ್ರೆ ಬರೀ ಹೊಂದ್ಕೊಂಡೇ ಹೋಗೋದಾದ್ರೆ ಹೆಂಗ? ಮತ್ತು ಇನ್ನೊಂದು ಸಾರಿನೂ ಅನ್ನಿಸ್ತದೆ, ಬರೀ ಹೊಂದ್ಕೊಂಡು ಹೋದ್ರ ಅಂದ್ಕೊಂಡಂಗೆ ಯಾವಾಗ ಬದುಕಬೇಕು? ಈ ಪ್ರಶ್ನೆಗಳು ನನ್ಗೆ ಕಾಡ್ತಿರ್ತಾವೆ.
ಮೊನ್ನೆ ಕಲ್ಲಪ್ಪಣ ನಾನು ಸಾಯಂಕಾಲ ನಡಿಗೆ ಮಾಡ್ತಿರ್ಬೇಕಾದ್ರೆ ಈ ನನ್ನ ಪ್ರಶ್ನೆ ಕಲ್ಲಪ್ಪಣ್ಣಂಗೆ ಅಂದ್ರೆ ಇಟ್ಟೆ ನಾನು. ಅಲ್ಲೋ ಅಣ್ಣ, ನಾ ಏನು ಕೇಳಿದ್ರು ನೀ ಏನು ಹೇಳ್ತಿ, ಹೊಂದ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳ್ತಿ. ಕೆಲವೊಂದು ಸಾರಿ ಆಸೆಗಳು ನಿರಾಸೆ ಆದಾಗೂ ಕೂಡ ಹೊಂದ್ಕೊಂಡು ಹೋಗ್ಬೇಕದು ಜೀವನ ಅದ ಅಂತ ಹೇಳ್ತೀವಿ. ಬರೀ ಹೊಂದ್ಕೊಂಡು ಹೋಗೋದೇ ಜೀವನ ಆದ್ರೆ ನಾವು ಅಂದ್ಕೊಂಡಂಗೆ ಜೀವಿಸೋದು ಯಾವಾಗಪ್ಪ ಅಂತ ನಾ ಕೇಳಿದೆ. ಕಲ್ಲಪ್ಪಣ್ಣ ಬಹಳ ಸುಂದರವಾದ ಉತ್ತರವನ್ನು ನೀಡಿದ. ಬಹಳ ಸುಂದರವಾದ ಉತ್ತರವನ್ನು, ನನ್ನ ಮನಸ್ಸಿಗೆ ಮುಟ್ಟಂತ ಉತ್ತರ ಕೊಟ್ಟಾತ. ನಮ್ಮ ಜೀವನ ಅಂದ್ರೆ ಹೊಂದ್ಕೊಂಡು ಹೋಗೋದ್ನು ಅದ, ಅಂದ್ಕೊಂಡಂಗೆ ಹೋಗೋದ್ನು ಅದ. ಯಾವ ಸಂದರ್ಭದಲ್ಲಿ ನಾವು ಹೊಂದ್ಕೊಂಡು ಹೋಗ್ಬೇಕು, ಯಾವ ಸಂದರ್ಭದಲ್ಲಿ ನಾವು ಅಂದ್ಕೊಂಡಂಗೆ ಜೀವನ ಮಾಡಬೇಕು ಅನ್ನೋದು ನಿರ್ಧಾರ ನಾವು ಮಾಡಬೇಕು. ಅವೆರಡರ ಸುಂದರ ಸಮ್ಮಿಶ್ರಣ ಈ ಜೀವನ ನೋಡ್ತಮ್ಮ. ಇಲ್ಲಿ ಅಂದ್ ಅಂದ್ಕೊಂಡಂತೆ ನಾವು ಬದುಕ್ಬೇಕಂದ್ರ ಹೊಂದ್ಕೊಂಡು ಹೋಗೋದು ಕಲಿಬೇಕು. ಹೊಂದ್ಕೊಂಡು ಹೋದ್ರೆ ನಾವು ಅಂದ್ಕೊಂಡು ಹೋಗೋದು, ನಾವು ಅಂದ್ಕೊಂಡಂತೆ ಬದುಕಕ್ಕೆ ಸಾಧ್ಯ ಆಗ್ತದ? ಇಲ್ಲಾಂದ್ರೆ ಅದು ಆಗಲ್ಲ ನೋಡ್ತಮ್ಮ. ಇಲ್ಲಿ ಹೊಂದ್ಕೊಂಡು ಹೋಗೋದು ಮಾತ್ರ ಅಂದ್ಕೊಂಡದ್ದು ಸಾಧಿಸಕ್ಕೆ ಸಾಧ್ಯ ಆಗ್ತದ. ಇದ್ರ ಅದ್ರ ಮೇಲೆ ಅದು ನಿಂತದ. ನಾವು ನೀ ಬರೇ ಅಂದ್ಕೊಂಡಂಗೆ ಜೀವನ ಮಾಡ್ತೆ ಅಂದ್ರೆ ಆಗಲ್ಲ. ಅದು ಮೊದಲು ಹೊಂದ್ಕೊಂಡು ಹೋಗೋದನ್ನ ನೀ ಕಲಿಬೇಕು. ಆಮೇಲೆ ನೀ ಅಂದ್ಕೊಂಡಂಗೆ ಜೀವನ ನಿನಗೆ ಮಾಡಕ್ಕೆ ಅವಕಾಶ ಸಿಗ್ತದ. ಅದು ಬಿಟ್ಬಿಟ್ಟು ನೀ ಮೊದಲೇ ಅಂದ್ಕೊಂಡಂಗೆ ಜೀವನ ಮಾಡಕ್ಕೆ ಹೋದೆ ಅಂದ್ರೆ ಆಗ ಜೀವನ ಸರಿ ಆಗಲ್ಲ, ಅದು ಕಷ್ಟಕ್ಕೆ ಸಿಗ್ಬಿಡ್ತೈತಿ. ಅದಕ್ಕೆ ನಾ ಹೇಳೋದು ಹೊಂದ್ಕೊಂಡು ಹೋಗು ಅಂತೇಳಿ. ನೀವು ಹೊಂದ್ಕೊಂಡು ಹೋಗೋಂತ ಹೋದೆ ಅಂದ್ರೆ ಮುಂದೆ ನೀ ಅಂದ್ಕೊಂಡಂಗೆ ಜೀವನ ತಾನೇ ಆಗ್ತದ. ಅವಾಗ ಅದು ಕಾಯ್ದು ತಾಳಿ ನೋಡಬೇಕು. ಅದು ಬಿಟ್ಟು ನೀ ಅವಸರ ಮಾಡ್ದಿ ಕೆಲಸ ಕೆಟ್ಟ ನೋಡ್ತಾನ ಅಂತ ಅಂದೆ. ಅಲ್ಲೋ ಅಣ್ಣ, ಅಂದ್ಕೊಂಡಂಗೆ ಬದುಕೋದು ಬಿಟ್ಟು ಹೊಂದ್ಕೊಂಡು ಹೋಗೋದ್ರ ಮತ್ತೆ ಅದ್ರಾಗೇನು ಉಳಿತು ಅಂತ ನಾ ಅಂತ ಕೇಳಿ. ನಿನಗೆ ಅದಕ್ಕೆ ಹೇಳಿ ನೋತಮ್ಮ, ನಾನು ಕಾಯಬೇಕು, ತಾಳ್ಮೆ ಇರಬೇಕು. ಮೊದ್ಲು ನಾವು ಹೊಂದ್ಕೊಂಡು ಹೋಗೋದು ಕಲಿಬೇಕು. ಆಮೇಲೆ ನಮ್ಗೆ ಅಂದ್ಕೊಂಡಂಗೆ ಬದುಕೋ ಅವಕಾಶ ಬದುಕು ನಮಗೆ ನೀಡ್ತದೆ, ಅದು ತಾನೇ ಕೊಡ್ತದೆ. ಅದ್ರ ಸಲುವಾಗಿ ಮೊದಲು ನೀ ಹೊಂದ್ಕೊಂಡು ಹೋಗೋದು ಕಲಿ, ತಾಳು, ಆಮೇಲೆ ಅಂದ್ಕೊಂಡಂಗೆ ಬದುಕೋ ಅವಕಾಶ ನಿನಗೆ ಸಿಗ್ತದ. ಈಗ ಸುಮ್ಮನೆ ನಾನು ಪ್ರಶ್ನೆ ಮಾಡಿ ಜೀವ ತಿನ್ಬೇಡ ನೋಡಪ್ಪ ಅಂತ ಇಲ್ಲಪ್ಪ ನಂದು.
ನನಗೆ ಮುಂದೆ ಏನು ಮಾತಾಡಬೇಕು ಗೊತ್ತಾಗಲಿಲ್ಲ. ಆದರೆ ಕಲ್ಲಪ್ಪಣ್ಣನ ಮಾತು ಕೇಳಿದ ನಂತರ ನನ್ನ ಹಿಂದಿನ ಜೀವನದ ಕೆಲವೊಂದು ಘಟನೆಗಳನ್ನು ನಾನು ನೆನಪಿಸಿಕೊಂಡಾಗ ಆತನ ಮಾತಿನಲ್ಲಿ ಸತ್ಯವಿದೆ. ಎಲ್ಲೆಲ್ಲಿ ನಾವು ಹೊಂದ್ಕೊಂಡು ಹೋಗೀನಿ, ನಂತರ ನಾ ಅಂದ್ಕೊಂಡಂಗೆ ಬದುಕ್ ಬದುಕಕ್ಕೆ ಸಾಧ್ಯ ಆಗ್ಯದ. ಅದಕ್ಕೆ ನನಗನ್ನಿಸ್ತು, ನಾವು ಅಂದ್ಕೊಂಡಂಗೆ ಬದುಕಬೇಕು ಅಂದ್ರೆ ಹೊಂದ್ಕೊಂಡು ಹೋಗೋದು ಕಲಿಬೇಕು ಮೊದಲು. ಹೊಂದ್ಕೊಂಡು ಹೋಗೋದು ಕಲ್ತೇವು ಅಂದ್ರೆ ನಾವು ಅಂದ್ಕೊಂಡಂಗೆ ಬದುಕು ಸಾಧ್ಯ ಅದ. ಆ ಬದುಕು, ಆ ಅವಕಾಶ ಹೊಂದ್ಕೊಂಡು ನಾವು ಅಂದ್ಕೊಂಡಂಗೆ ಬದುಕುವ ಅವಕಾಶ ನಮಗೆ ನೀಡ್ತದೆ. ನಾವು ಬದುಕಿನಲ್ಲಿ ಹೊಂದ್ಕೊಂಡು ಹೋಗೋದ್ರಿಂದ ಸಮರ್ಪಣಾ ಮನೋಭಾವ ನಮ್ಮಲ್ಲಿ ಉಂಟಾಗ್ತದ, ಏಳಿಗೆ ನಮ್ಮಲ್ಲಿ ಉಂಟಾಗ್ತದ, ಪ್ರಗತಿ ನಮ್ಮ ಜೀವನಕ್ಕೆ ಉಂಟಾಗ್ತದ. ಅದಕ್ಕೆ ಹೊಂದ್ಕೊಂಡು ಹೋಗೋದು ನಮ್ದು ಅವಶ್ಯಕತೆ ಅದ. ಅದರ ನಂತರ ನಾವು ಅಂದ್ಕೊಂಡಂಗೆ ಬದುಕೋಕೆ ಸಾಕಷ್ಟು ಸಮಯ ಮತ್ತು ಅವಕಾಶ ಎರಡೂ ಬದುಕು ನಮಗೆ ನೀಡುತ್ತದೆ, ಅದು ಕೊಡುಗೆಯಾಗಿ ನೀಡುತ್ತದೆ. ಅವಾಗ ನಾವು ಅನ್ಕೊಂಡ್ ಅಂದ್ಕೊಂಡಂಗೆ ಬದುಕಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಸಾರಿ ನಾವು ಅವಸರ ಮಾಡ್ತೀವಿ, ಆ ಅವಸರದಿಂದ ನಾವು ಎಲ್ಲ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಮೊದಲೇ ನಾವು ಉಲ್ಟಾ ಕೆಲಸ ಮಾಡಿದೆವು ಅಂದ್ರೆ, ಮೊದ್ಲು ಅಂದ್ಕೊಂಡಂಗೆ ಬದುಕಕ್ಕೆ ಶುರು ಮಾಡ್ದೇವು ಅಂದ್ರೆ ಮುಂದೆ ಅಂದ್ಕೊಂಡಂಗೆ ಬದುಕೋ ಅವಕಾಶನೂ ಕಳ್ಕೊಂಡ್ಬಿಡ್ತೀವಿ. ಒಂದು ಹೊಂದಾಣಿಕೆ ಮಾಡಿಕೊಂಡು ಹೊಂದ್ಕೊಂಡು ಬದುಕುವ ಅವಕಾಶನೂ ನಾವು ಕಳ್ಕೊಂಡ್ಬಿಡ್ತೀವಿ. ಅದಕ್ಕೆ ಮೊದಲು ಹೊಂದ್ಕೊಂಡು ಬದುಕೋ ಕಲಿಬೇಕು, ನಂತರ ಅಂದ್ಕೊಂಡಂಗೆ ಬದುಕೋ ಅವಕಾಶ ನಮ್ಗೆ ಸಿಗ್ತದೆ. ಧನ್ಯವಾದಗಳು.